Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಚಡಚಣ ಪಟ್ಟಣದ ಬಸ್ ನಿಲ್ದಾಣ ಪಕ್ಕದಲ್ಲಿರುವ ಗುಜರಿ ಅಂಗಡಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಟ್ಟು ಕರಕಲಾದ ಘಟನೆ ಶನಿವಾರ ನಡೆದಿದೆ. ಬೆಂಕಿ ಆಕಸ್ಮಿಕ ತಗುಲಿದ ಸುರೇಶ್ ಗಜಾಕೋಶ್ ಎಂಬುವವರಿಗೆ ಸೇರಿದ ಗುಜ್ಜರಿ ವಸ್ತುಗಳು ತುಂಬಿದ ಗೋಡೌನ್ನಲ್ಲಿ ಪ್ಲಾಸ್ಟಿಕ್ ಪೈಪ್ಗಳು, ಟ್ಯಾಂಕ್ಗಳು, ಕಬ್ಬಿಣದ ವಸ್ತುಗಳು, ಪೇಪರ್ಗಳು ಅಗ್ನಿ ಆಹುತಿಯಾಗಿವೆ. ಬೆಂಕಿಯಾಗಿ ಕೆನಾಲ್ಗೆ ನಿಂದಿಸಲು ಸ್ಥಳೀಯರು ಹರಸಾಹಸ ಪಟ್ಟರು. ಸಮಯಕ್ಕೆ ಸರಿಯಾಗಿ ಬರದ ಅಗ್ನಿಶಾಮಕ ವಾಹನ ಬರುವವರೆಗೆ ಅಲ್ಲಿದ್ದ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿದ್ದವು. ಅಗ್ನಿಶಾಮಕ ವಾಹನ ಸಮಯಕ್ಕೆ ಬಾರದೇ ಇರುವುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಷ್ಟ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ಸಂಜಯ್ ಇಂಗ್ಳೆ, ಕ್ರೈಂ ಬ್ರಾಂಚಿನ ಪಿಎಸ್ಐ ಅಧಿಕಾರಿಗಳು ಸ್ಥಳಕ್ಕೆ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು, Vastav T V ground report, Chadchan.
ಸರ, ನೀರ ಟ್ಯಾಂಕ್ ಫುಲ್ ಐತ್ರಿ?
ಫುಲ್ಲ ತುಂಬ್ಕೊಂಡ್ ಬಂದಿರ್ತೇವ್ರಿ.
ಹಾಂ
ಅಕಸ್ಮಾತ್ ಅದು ಅರ್ಧ ಟ್ಯಾಂಕ್ ತಂದೇವ್ ಅಂತ ತಿಳ್ಕೊಡ್ರಿ, ಗಾಡಿ ನಮ್ಮದು ಬರ್ಬೇಕಾದ್ರೆ ಹಿಂಗೆ ಹಿಂಗಾಗಿ ನಮ್ಮ ಗಾಡಿನ ಮುಂದೆ ಹೋಗಿಲ್ಲ.
ಹಾಂ ಹಾಂ ಹಾಂ
ಇನ್ನೊಂದು ಏನಂದ್ರ ಮತ್ತೆ ನೀರು ಕಡಿಮೆ ಬೀಳಬಾರ್ದು ಅಂತೇಳಿ ಅವ್ರ ಕಡೆಯಿಂದ ಹಾಕ್ಸ್ಕೊಳಕತ್ತೀವಿ ಅಷ್ಟೇ. ಕಡಿಮೆ ಬೀಳ ಅಂದ್ರೆ ಈಗ ಮತ್ತೆ ಈಗ ಮುಗಿತಾ ನಾವು ಬೇರೆ ಕಡೆ ಹೋಗಿ ತರಬೇಕು.
ಕಡಿಮೆ ಅರ್ಧ ಅರ್ಧ. ಹಾಂ ಹಾಂ
ಅನುಕೂಲ ಮಾಡ್ಕೊಳ್ಳೋದು ಎಲ್ಲಿ ಐತಿ ಅಲ್ಲಿ ಅನುಕೂಲ ಮಾಡ್ಕೋತೀವಿ ನಾವು.
ಹಾಂ ಹಾಂ ಹಾಂ
ಇಲ್ಲಿಲ್ಲ ಅಂದ್ರೆ ಮತ್ತೆ ನಾವೇನು ಮಾಡ್ತೀವಿ, ಆ ನೀರೆಲ್ಲಿ ಬೀಳ್ತೈತಲ್ರಿ, ಮತ್ತೆ ಟೈಮ್ ಎಷ್ಟಾಕೈತಲ್ಲ ಹೋಗಿ ಬರೋ ಮಟ್ಟ ಅಂದ್ರೆ ಅಷ್ಟೇ, ಮತ್ತೇನಿಲ್ಲ.
ಹಾಂ ಹಾಂ
ಏ ಇಲ್ಲ, ಹಂಗೆ ಖಾಲಿ ಟ್ಯಾಂಕ್ ಅಂದ್ರೆ ತಂದು ನೀರು ಹೆಂಗೆ?
ಅದು ಜನ ನೀರು ಹಾಕೊಳತ್ತಾರೋ ಏನೋ ಅರ್ಧ ತಂದಾರೋ ಅನ್ಸ್ಲತ್ತದ, ಅದಕ್ಕೆ ನಾನು ಕೇಳಿದೆ ಸರ್.
ಇಲ್ಲ ಇಲ್ಲ, ಹಂಗಿಲ್ಲ.
ಹಾಂ ಹಾಂ
ಮುಂದೆ ಮತ್ತೆ ನೀರು ಖಾಲಿ, ಈಗ ನಮ್ದು ಪ್ರೆಷರ್ ನೀರು ಹೋಗ್ತೈತ್ರಿ, ಟ್ಯಾಂಕ್ ಲಘು ಖಾಲಿ ಆಗಿ ಬರ್ತೈತಿ. ಈಗ ಸ್ವಲ್ಪ ಹೆಲ್ಪ್ ತಗೊಂಡೆ ಒಂದ್ ನೀರು ಆಕೈತಿ, ಅದು ಸ್ವಲ್ಪ ಅನುಕೂಲ ಆಗ್ತೈತಿ ಅಷ್ಟೇ, ಮತ್ತೇನಿಲ್ಲ.
ಹಾಂ ಹಾಂ ಹಾಂ
ನೀರು ಸ್ಟಾಕ್
ಇಲ್ಲ ಅಂದ್ರೆ ಈಗ ನಾವೇನ್ ಮಾಡ್ಬೇಕು, ಮತ್ತೆ ಈಗ ಬೇರೆ ಕಡೆ ಹೋಗ್ಬೇಕು ತುಂಬಾಕ, ನೀರು ಮುಗೀತಂದ್ರ ಅದಕ್ಕೆ ಯಾರೇನ್ ಮಾಡಕ್ ಬರೋದಿಲ್ಲ. ಅದಕ್ಕೆ ಹೆಲ್ಪಿಂಗ್ ತಗೋದು ಅಷ್ಟೇ, ಮತ್ತೇನಿಲ್ಲ.
ಆಯ್ತು ಸರ್, ಅದೇ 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 ಒಂದು ಕೇಳ್ಬೇಕಾಯ್ತು, ಕೇಳ್ದೆ ಸರ್.
ಪ್ರಿಕಾಷನರಿ ನೀವು ನೀರು ಸ್ಟೋರ್ ಮಾಡ್ಕೊಳತ್ತೀರಿ.
ಹಾ ಅಷ್ಟೇ.
ಹಾಂ, ಸರಿ ಸರಿ. ಇಲ್ಲ.
ನಾವು ನಾಲ್ಕೂವರೆ ಸಾವಿರ ಗ್ಯಾಲನ್ ನೀರು ಇರ್ತೈತಿ ಸರ್ ಅದ್ರಾಗ.
ಹಾಂ ಹಾಂ ಲೀಟ್ರ್, ಹಾಂ ಹಾಂ.
ಅಂದ್ರೆ ನಾಲ್ಕೂವರೆ ಸಾವಿರ ಲೀಟರ್ ನೀರು ಇರ್ತೈತಿ. ಬಟ್ ನಾವ್ ಹಿಂಗ್ ಹೊಡಿತಿದ್ದಂಗೆ ನೀರು ಖಾಲಿ ಆಗ್ತೈತಿ, ಇದು ಸ್ವಲ್ಪ ತುಂಬಿದ ಹೆಲ್ಪ್ ಆಗ್ತೈತಿ ಅಂತ ಹೇಳಿ, ಬೇರೆ ಏನಿಲ್ಲ.
ಅದೇ ಮುನ್ನೆಚ್ಚ
ಇಲ್ಲಾಂದ್ರೆ ಇದು ಮುಗೀತಂದ್ರ ಮತ್ತೆ ನಾವು ನೀರು ಹುಡ್ಕ್ಯಾಡ್ಕೊಂತ ಹೋಗ್ಬೇಕು. ಅವಾಗ ಏನಾಕೈತಿ, ಮತ್ತೆ ಇಲ್ಲಿ ಹೆಚ್ಚಿನ ಪ್ರಮಾಣ ಆತಂದ್ರ ತೊಂದ್ರೆ
ಕರೆಕ್ಟ್ ಕರೆಕ್ಟ್
ಅಲ್ಲ, ನೀವು ಮುನ್ನೆಚ್ಚರಿಕೆ ಕ್ರಮವಾಗಿ ಹೀಗೆ ಸ್ಟೋರ್ ಮಾಡಿ ಇಟ್ಕೊಳ್ಳತ್ತೀರಿ.
ಆಗ್ತೈತಿ ಅಂತ. ಹಾ ಅಷ್ಟೇ. ಈಗ ನೋಡಿ, ನೀರು ಖಾಲಿ ಆಗ್ಲಿಕತ್ತ, ನಮ್ಮ ನೀರು ಖಾಲಿ ಆದ ಈ ಪೈಪ್ಲೆ ತುಂಬುದ ಕಾಲ್ ಪರ್ಸೆಂಟ್ನು ಆಗಂಗಿಲ್ಲ.
ಹಾಂ ಹಾಂ ಹಾಂ, ಕಾಲು ಪರ್ಸೆಂಟ್ ಆಗಲ್ಲ.
ಸುಮ್ಮನೆ ಆಸರ ಇರ್ಲಿ ಅಂತ ಮಾಡೋದು.
ಸರಿ ಸರಿ.
ಸರಿ, ಠೀಕ್ ಸರ್.
ಹಂಗಿತ್ತಂದ್ರೆ ನಾವು ಹಿಂಗ ದೊಡ್ಡ ಪ್ರಮಾಣ ಎಲ್ಲಿ ನೀರು ಬರ್ತೈತಲ್ಲ ಅಲ್ಲಿ ಹೋಗ್ಬೇಕು ನಾವು ತುಂಬ್ಕೊಂಬರಾಕ.
ಹಾಂ ಹಾಂ.
ಠೀಕ್ ಸರ್, ಮಾಹಿತಿ ಕೊಟ್ಟದಕ್ಕೆ thanks sir. ಹಾಂ, ಒಂದು ವೇಳೆ ನೀರು ಅವ್ರ ಬಳಿ ಅದಾವ ಏನೋ, ಸುಮ್ಮ ಏನೋ ಇರ್ಬೇಕಂತೇಳಿ ಅದು ಹಾಕೊಳತ್ತಾರ ನೀರು.
ಹಂಗ ನೀರ್ ಇಲ್ದ ಗಾಡಿ ತರಕ್ ಬರ್ತಿದ್ರಿ ನಾವು.
ಹಾಂ, ಗಾಡಿ ಅರ್ಧ ಟ್ಯಾಂಕರ್ ಇತ್ತಂದ್ರೆ ಗಾಡಿ ಬರೋಕ್ಕೆ ಸಾಧ್ಯ ಇಲ್ಲ, ಫುಲ್ ಇದ್ರೆ ಅಷ್ಟೇ ತೊಗೊಂಡು ಬರ್ತಾರೆ.
ನಮ್ಮಲ್ಲಿ ಓ ಅಲ್ಲೇನು
ಯಾರಾಗಿ ತಪ್ಪು
ಯಾವಾಗ ಟ್ವೆಂಟಿ ಫೋರ್ ಅವರ್ಸ್ ನೀರು
ತನ ಸರ್.
ತಿಳ್ಕೊಬಾರ್ದು.
ತುಂಬಿ ಹಾಕಿರ್ತೇವ್ರಿ ನಾವು ಗಾಡಿ ಅದ್ರಾಗ.
ಹಾಂ.